ನಮಸ್ತೆ ಎಲ್ಲರಿಗೂ. ಕಲಿಕಾ ಬಲವರ್ಧನೆ 5ನೇ ತರಗತಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ಥೀಮಿಗೆ ಹೋಗೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ಒಂದನೇ ಥೀಮಿಗೆ ಸಂಬಂಧಪಟ್ಟಂತೆ ಎಲ್ಲ ಎಕ್ಸಸೈಸ್ಗಳನ್ನು ಬಿಡಿಸಿದ್ದೀವಿ. ಈಗ ಮುಂದಿನ ಥೀಮಿಗೆ ಹೋಗೋಣ. ಮುಂದಿನ ಥೀಮ್ ಫ್ರೆಂಡ್ಶಿಪ್. ಇದು ಎರಡನೇ ಚಾಪ್ಟರು. ಸೊ ಇಲ್ಲಿ ಲರ್ನಿಂಗ್ ಔಟ್ಕಮ್ ಏನಿದೆ ಅಂತ ನೋಡೋಣ. Reads text with comprehension, locates details and sequences of events, follows instructions that have conditional branching. For example, if it is raining, do not water the plants. Write a paragraph from verbal, visual clues with appropriate punctuation marks. Writes the story inferred from a picture book. So ಇಲ್ಲಿ ಈ ಥರ ಲರ್ನಿಂಗ್ ಔಟ್ಕಮ್ಸನ್ನು ನೋಡಿದ್ವಲ್ಲ. ಸೊ ಈ ಲರ್ನಿಂಗ್ ಔಟ್ಕಮ್ಸ್ಗೆ ಅಥವಾ ಈ ಥೀಮಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಸ್ಕಿಲ್ ಡೆವಲಪ್ ಆಗುತ್ತೆ ಅಂತ ನೋಡೋಣ. Reading, oral English, writing and creative writing. So ಇವು ಸ್ಕಿಲ್ಸ್ಗೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ಥೀಮ್ ಕಾಣ್ಬೋದು, ಥೀಮ್ 2 ಫ್ರೆಂಡ್ಶಿಪ್ ಅಂತಿದೆ. ಸೊ ಇಲ್ಲಿ ಮಕ್ಕಳು ಪ್ಯಾರಾಗ್ರಾಫನ್ನು ಫಸ್ಟಿಗೆ ಓದಬೇಕಾಗತ್ತೆ ಈ ಸ್ಟೋರಿಯನ್ನು. ಇಲ್ಲಿ ಕಾಣ್ಬೋದು, activity 2.1.1 read the story ಅಂತಿದೆ. ಸೊ ಮಕ್ಕಳು ಸ್ಟೋರಿಯನ್ನು ಓದಬೇಕಾಗತ್ತೆ. ಸ್ಟೋರಿ ಓದಿದ ನಂತರ ಈ ಸ್ಟೋರಿಗೆ ಸಂಬಂಧಪಟ್ಟಂತೆ ಕೆಲವು ಕ್ವೆಶನ್ಸನ್ನು ಕೆಳಗಡೆ ಕೊಟ್ಟಿದ್ದಾರೆ, ಅದನ್ನು ಆನ್ಸರ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಆ್ಯಕ್ಟಿವಿಟಿ 2.1.2 ಇದೆ. ಸೊ ಕೊಟ್ಟಿರುವ ಸ್ಟೋರಿಯನ್ನು ಸರಿಯಾಗಿ ಓದಿ ಅರ್ಥೈಸ್ಕೊಂಡ್ರೆ ಈ ಕೊಟ್ಟಿರುವ ಚಟುವಟಿಕೆಯನ್ನು ಆರಾಮಾಗಿ ನಾವು ಮಾಡ್ಬೋದು. ಸೊ ಇಲ್ಲಿ ಕಾಣ್ಬೋದು, read the story and choose the best word to fill in the blanks. First one, the elephant was big and dash. So heavy is the answer. The tiger was attacking the small animals. So ಇಲ್ಲಿ ಕಾಣ್ಬೋದು, the elephant dash the tiger, scared ಅಂತಿದೆ ಟೆಕ್ಸ್ಟಲ್ಲಿ. ಸ್ಕೇರ್ಡ್ ಅದರ ಅರ್ಥ frightened. The small animals were dash grateful. So ಈ ರೀತಿಯಾಗಿ ಇಲ್ಲಿ ಎಕ್ಸಸೈಸ್ ಉತ್ತರ ಸಮೇತ ಕೊಟ್ಟಿದ್ದೀನಿ. ಎರಡನೇ activity, read the passage carefully and mark true or false. So ಈಗಾಗಲೇ ಕಥೆಯನ್ನು ಓದಿದ್ದೀರಾ. ಸೊ ಅದಕ್ಕೆ ಅನುಸಾರವಾಗಿ ಇಲ್ಲಿ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದು ಸರಿ ಅಥವಾ ತಪ್ಪು ಅಂತ ಬರೀಬೇಕಾಗುತ್ತೆ. ಟ್ರೂ ಅಂದರೆ ಸರಿ, ಫಾಲ್ಸ್ ಅಂದರೆ ತಪ್ಪು. The elephant was feeling lonely. True. The elephant could swing and jump. False. The rabbit lived in a burrow. True. The elephant attacked the tiger and scared it away. True. The elephant saved the animals. True.
ಮೂರನೇದು, give the story a suitable title. A friend in need is a friend in deed. So ಈ ಟೈಟಲನ್ನು ಕೊಟ್ಟಿದ್ದೀನಿ. ಸೊ ಮುಂದಿನದ್ದು, follow instructions that have conditional branching. For example, if it is raining, do not water the plants. So look at these pictures and tick them right or wrong. So ಇಲ್ಲಿ ಕೆಳಗಡೆ ಚಿತ್ರವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಾಣ್ಬೋದು, look at the pictures and tick them right or wrong. Right ಅಂದರೆ ಸರಿ, ರಾಂಗ್ ಅಂದರೆ ತಪ್ಪು. ಸೊ ಇಲ್ಲಿ ಚಿತ್ರವನ್ನು ಕಾಣ್ಬೋದು. Do homework daily, ನಿನ್ನ ಮನೆ ಕೆಲಸ ದಿನಾಲೂ ಮಾಡು, ಇದು ರೈಟ್. ಸೊ ರೈಟಿಗೆ ಟಿಕ್ ಹಾಕಿದ್ದೀನಿ. ಸ್ಟೀಲಿಂಗ್ ಅದರ್ಸ್ ಮನಿ ಅಂದರೆ ಕಳ್ಳತನ, ಬೇರೆಯವರ ಹಣವನ್ನು ಕಳ್ಳತನ ಮಾಡೋದು ತಪ್ಪು ಅಲ್ವಾ, ಅದಕ್ಕೆ ರಾಂಗ್ ಅಂತ ಹಾಕಿದ್ದೀನಿ. ಸೊ ಅದೇ ರೀತಿ ಇಲ್ಲಿ ಎರಡು ಚಿತ್ರಗಳಿದ್ದಾವೆ. ಇಲ್ಲಿ ಬೀಟಿಂಗ್ ಆ್ಯನಿಮಲ್ಸ್ ಫಾರ್ ಫನ್ ಅಂದರೆ ಪ್ರಾಣಿಗಳಿಗೆ ತಮಾಷೆಗಾಗಿ ಹೊಡೆಯೋದು, ಸೊ ಅದು ತಪ್ಪು. ಇನ್ನೊಂದು ಯೂಸಿಂಗ್ ಡಸ್ಟ್ಬಿನ್ಸ್ ಅಪ್ರಾಪ್ರಿಯೇಟ್ಲಿ. ಸೊ ಇಲ್ಲಿ ಕಾಣ್ಬೋದು, ಹಸಿ ಕಸ ಮತ್ತು ಒಣಗಿದ ಕಸ ಬೇರೆ ಬೇರೆ ಹಾಕ್ತೀವಲ್ಲ, ಆ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ. ಇದು using dustbins appropriately is right. ನಂತರ activity 2.2.2, play the conditions game. So ಇಲ್ಲಿ ಮಕ್ಕಳು ಟೀಚರ್ ಸೇರಿಕೊಂಡು ಈ ಗೇಮನ್ನು ಮುಂದುವರಿಸಬೇಕಾಗ್ತದೆ. ಸೊ ಮುಂದಿನ ಆ್ಯಕ್ಟಿವಿಟಿ ನೋಡೋಣ. ಸೊ ಈ ಆ್ಯಕ್ಟಿವಿಟಿಯಲ್ಲಿ ಕಾಣ್ಬೋದು 2.2.3ಯಲ್ಲಿ look at the picture below, work with your partner to discuss it and answer the questions below. So ಇಲ್ಲಿ ಕಾಣ್ಬೋದು ಸನ್ನಿವೇಶ ಕೊಟ್ಟಿದ್ದಾರೆ. ಸೊ ಒಂದು ರಸ್ತೆಯ ಮೇಲೆ ಸೈಕಲನ್ನು ಓಡಿಸುತ್ತಾ ತಂದೆ ಮಗ ಮಧ್ಯದ ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಕಾರ್ ಬಂದು ಆ ಸೈಕಲ್ಗೆ ಹೊಡಿತದೆ. ಆಗ ಆ ಮಗುಗೆ ಪೆಟ್ಟು ಬೀಳುತ್ತೆ. ಇದನ್ನು ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಸ್ವಂತ ವಾಕ್ಯದಲ್ಲಿ. ಸೊ ಇಲ್ಲಿ ಕಾಣ್ಬೋದು, write two sentences describing the picture ಅಂತಿದೆ. Father and son are riding a bicycle in between the road, which is not correct. So accident takes place and the boy is injured. So ಮುಂದುವರೆದ ಭಾಗ. Imagine you are at the place when this happened. What will you do immediately? So ಈ ಪರಿಸ್ಥಿತಿಯಲ್ಲಿ ನೀ ಇದ್ದಾಗ ಏನು ಮಾಡ್ತೀಯಾ ಅಂತ ಕೇಳಿದ್ದಾನೆ, ಅದನ್ನು ಬರೀಬೇಕಾಗತ್ತೆ. Next 2.3, use punctuation marks appropriately in writing such as capital letters, full stops, comma, question marks and exclamatory marks. Let's know the punctuation marks. So ಇಲ್ಲಿ ಕಾಣ್ಬೋದು ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಇದೆ. So full stop is used at the end of a sentence. For example, I am a student.
Next, punctuation mark, comma. So comma is used to separate items in a list. For example, I am a cricketer, singer and a dancer. Question mark. Question mark is used to ask a question. For example, where are you studying? Exclamatory mark. Exclamatory mark is used to exclaim. For example, how beautiful it is. So ಈ ಥರ ನಾವು ಪಂಚುವೇಷನ್ ಮಾರ್ಕ್ಸನ್ನು ಕಲಿಬೇಕಾಗತ್ತೆ. ಮತ್ತು ಈ ಪಂಚುವೇಷನ್ ಮಾರ್ಕ್ಸ್ ಎಲ್ಲೆಲ್ಲಿ ನಾವು ಉಪಯೋಗಿಸ್ಬೇಕಂತ ನೋಡಿದ್ವಲ್ಲ. ಇನ್ನೊಂದು ಮುಖ್ಯವಾದದ್ದಂತೂ ಎಲ್ಲರೂ ತಲೆಯಲ್ಲಿ ಇಟ್ಕೋಬೇಕು. Capital letters are used for the following things. ಅಂದರೆ ಕ್ಯಾಪಿಟಲ್ ಲೆಟರ್ಸನ್ನು ಎಲ್ಲೆಲ್ಲಿ ಬಳಸಬೇಕು? Every sentence begins with a capital letter. ಯಾವುದೇ ಒಂದು ವಾಕ್ಯವನ್ನು ಪ್ರಾರಂಭ ಮಾಡಬೇಕಾದಾಗ ಮೊದಲನೇ ಅಕ್ಷರ ಯಾವಾಗಲೂ ಕ್ಯಾಪಿಟಲ್ ಲೆಟರ್ ಇರಬೇಕು. ಇಲ್ಲಿ ಕಾಣ್ಬೋದು, ಇದು ಒಂದು ವಾಕ್ಯ, ಮೊದಲನೇ ಅಕ್ಷರ ಕ್ಯಾಪಿಟಲಲ್ಲಿದೆ. ನಂತರ first letter of every proper noun, names of days, months, names of languages, festivals, religions, important buildings, countries and God's name are written in capital letters. So ಇಲ್ಲಿ ಯಾವುದಾದ್ರೂ ವ್ಯಕ್ತಿಯ ಹೆಸರು, ಸಮುದ್ರಗಳ ಹೆಸರು, ನದಿಗಳ ಹೆಸರು, ಬಿಲ್ಡಿಂಗಿನ ಹೆಸರು, ವಾರಗಳ ಹೆಸರು, ತಿಂಗಳ ಹೆಸರು, ವ್ಯಕ್ತಿಗಳ ಹೆಸರು, ದೇಶದ ಹೆಸರು, ದೇವರು. ಸೊ ಇವೆಲ್ಲ ನಾವು ಕ್ಯಾಪಿಟಲ್ ಲೆಟರ್ಸನ್ನು ಯೂಸ್ ಮಾಡ್ತೀವಿ. ಇನ್ನೊಂದು ಆಬ್ರಿವೇಷನ್ಸ್ ಆ್ಯಂಡ್ ಇನಿಷಿಯಲ್ಸ್ನು ನಾವು ಕ್ಯಾಪಿಟಲ್ ಲೆಟರ್ಸ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಮುಂದಿನ activity 2.3.2, letters punctuation mark. So let's use the punctuation marks. Use punctuation and capitalization where necessary. So ಇಲ್ಲಿ ಎರಡು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ಬಿಡಿಸಿ ಈಗಾಗಲೇ ಬರೆದಿದ್ದೀನಿ, ಇಲ್ಲಿ ಕಾಣ್ಬೋದು. ಸೊ ಮುಂದಿನ ಪ್ರಶ್ನೆ 2.4, write the story inferred from the picture book. Activity 2.3.1, write the story with the help of hints. So ಇಲ್ಲಿ ದಾಹದ ಕಾಗೆ ಈ ಕತೆಗೆ ಸಂಬಂಧಪಟ್ಟಂತೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಸನ್ನಿವೇಶವನ್ನು ನೋಡಿಕೊಂಡು ನಾವು ಚಿತ್ರವನ್ನು ನೋಡಿಕೊಂಡು ಕಥೆಯನ್ನು ರಚನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೆಲವೊಂದು ಹಿಂಟನ್ನು ಕೊಟ್ಟಿದ್ದಾರೆ. Thirsty, pot of water, little water, could not reach the water, clever, dropped stones, came up, drank happily. So ಈ ಪದಗಳನ್ನ ಬಳಸ್ಕೊಂಡು ನಾವು ಕಥೆಯನ್ನು ರಚನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಿ. One day the crow was feeling very thirsty. He looked for water here and there. Finally he found a pot of water. But there was very little water in the pot. The crow could not reach the water. So the crow thought of a plan. He collected some stones and put them into the pot one by one. The water came up. The crow drank the water and flew away feeling very happy. So ಇಷ್ಟು ಆ ಹಿಂಟನ್ನು ಬಳಸ್ಕೊಂಡು ಕಥೆಯನ್ನು ರಚಿಸಬೇಕಾಗತ್ತೆ. ಸೊ ಈ ರೀತಿಯಾಗಿ ಎರಡನೇ ಥೀಮ್ ಫ್ರೆಂಡ್ಶಿಪ್ ಅಲ್ಲಿ ಬರುವಂತಹ ಎಲ್ಲ ಚಟುವಟಿಕೆಗಳನ್ನು, ಆ್ಯಕ್ಟಿವಿಟಿಗಳನ್ನು ಮಾಡಿ ಮುಗಿಸಿದ್ದೀವಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.